ಕೆಲವು ಶಬ್ದ, ಕೆಲವು ವಾಕ್ಯಗಳನ್ನು ವಿಚಾರ ಮಾಡುವಂತಹ ಪ್ರಸಂಗವನ್ನು ಇಟ್ಕೊಳ್ಳೋಣ. ಸಾಕಷ್ಟು ಫೆಮಿಲಿಯರ್ ಆಗಿರುವಂತಹ ಶಬ್ದಗಳೇ, ಶಾಸ್ತ್ರದಲ್ಲಿ ತಿಳಿಸಿರುವಂತಹ ಶಬ್ದಗಳನ್ನು ಅಥವಾ ನಮ್ಮ ದೈನಂದಿನ ಜೀವನದಲ್ಲಿ ಬಳಸುವ ಎರಡು ಶಬ್ದಗಳನ್ನು ಹೇಳಿ ನಂತರ ಶಾಸ್ತ್ರದಲ್ಲಿ ಇದನ್ನು ಹೇಗೆ ಅರ್ಥೈಸಲಾಗುತ್ತದೆ ಅಂತ ತಿಳಿಸುವ ಪ್ರಯತ್ನ ಮಾಡುವ. ಮೊದಲನೇ ಶಬ್ದ ಇದೆ ಅಂತ, ಎರಡನೇ ಶಬ್ದ ಇಲ್ಲ ಅಂತ. ಇದೆ ಅನ್ನೋದನ್ನ ಸ್ವಲ್ಪ ವಿಚಾರ ಮಾಡುವ. ಉದಾಹರಣೆಗೆ ಈ ಮೈಕ್ ಇದೆ ಅಲ್ವಪ್ಪ, ಸ್ಪೀಕರ್ ಇದೆ ಅಲ್ವಾ, ಟೇಬಲ್ ಇದೆ ಅಲ್ವಾ? ಹಾಗಾದರೆ ಇದೆ ಅನ್ನೋದಕ್ಕೆ ಏನು ಕೊಡೋಣ? ಕಣ್ಣಿಗೆ ಕಾಣಿಸ್ತಾ ಇರೋದ್ರಿಂದ ಇದೆ ಅಂತ ಹೇಳಬೇಕೆ? ನಾರಾಯಣ ಗುರುಗಳು ಈಗ ತಾನೇ ಹೇಳಿದರು, ಕಣ್ಣಿಗೆ ಕಾಣಿಸದ ದೇವರನ್ನೂ ನಂಬ್ಕೊಂಡು ಹೋಗ್ತಾ ಇದ್ದಾರಲ್ಲ ಅಂತ. ಈಗ ಕಣ್ಣಿಗೆ ಕಾಣಿಸಿದವರು ಇದೆ ಅಥವಾ ಕಣ್ಣಿಗೆ ಕಾಣಿಸದ್ದು ಇದೆ, ಕಣ್ಣಿಗೂ ಕಾಣಿಸುವುದು ಇದೆ ಅಂತ ತೀರ್ಮಾನ ಮಾಡೋಣ. ಏನು ಮಾಡೋಣಪ್ಪ? ಇದೆ ಅಂದಾಗ ಸಾಮಾನ್ಯವಾದ ದೃಷ್ಟಿಕೋನ ತೆಗೆದುಕೊಂಡರೆ ಇದೆ ಎಂದರೆ ಕಾಣಿಸುತ್ತಿದೆ. ಉದಾಹರಣೆಗೆ ಒಬ್ಬ ತಂದೆ ಮಗುವನ್ನು ಆಟ ಆಡಿಸ್ತಾ ಇದ್ದಾನೆ, ಚೆಂಡಾಟ ಆಡ್ತಾ ಇದ್ದಾರೆ. ಮಗು ನಿನ್ನ ಕಣ್ಣು ಮುಚ್ಕೋ ಅಂತ ಹೇಳ್ತು ತಂದೆ. ತಂದೆ ಹೇಳಿದ್ದಾರೆ, ಮಗು ಕಣ್ಣು ಮುಚ್ಕೊಂತು. ತಂದೆ ಬಾಲ್ನು ಬೆನ್ನ ಹಿಂದೆ ಇಟ್ಕೊಂಡ್ಬಿಟ್ರು, ಬೆನ್ನಿಂದೆ ಇಟ್ಕೊಂಡ್ಬಿಟ್ರು. ಕಣ್ಣು ಬಿಡು ಅಪ್ಪ, ಬಾಲಲ್ಲಿ ಬಾಲಿ ಇಲ್ಲ. ಮಗುನು ಒಪ್ಕೋತು, ಯಾಕೆ? ಕಣ್ಣೆದುರು ಕಾಣ್ತಾ ಇಲ್ಲ. ಮತ್ತೆ ಕಣ್ಣು ಮುಚ್ಕೊಂತು, ಬಾಲ್ ಮತ್ತೆ ಮುಂದೆ ಇಟ್ಟು, ಬಾಲ್ ಎಲ್ಲಿ? ಇಲ್ಲೇ ಇದೆಯಲ್ಲ. ಹಾಗಾದರೆ ಇದೇ ಇಲ್ಲ ಅನ್ನೋದಕ್ಕೆ ಏನು ಕೊಡ್ತಾ ಇದೀವಿ ನಾವು? ಸಾಮಾನ್ಯವಾದ ಅರ್ಥದಲ್ಲಿ ತೆಗೆದುಕೊಳ್ಳುವುದಾದರೆ ಕಣ್ಣುಗಳಿಗೆ ಕಾಣಿಸುತ್ತಿರೋದ್ರಿಂದ ಅದು ಇದೆ ಅಂತ ಇದ್ದೀವಿ. ಕಣ್ಣಿಗೆ ಕಾಣಿಸದಿದ್ದರೆ ಅದು ಇಲ್ಲ ಅಂತ ಅಂದ್ಕೊಳ್ತೀವಿ. ಸೊ ಉದಾಹರಣೆಗೆ ಈಗ ಇಲ್ಲಿ ನಿಂತಿದ್ದೀವಿ, ನುಗ್ಲಾಪುರದಲ್ಲಿ ಸತ್ಸಂಗ ನಡೀತಾ ಇದೆ. ಹಿಮಾಲಯ ಇದೆಯಾ ಅಂತ ಕೇಳಿದ್ರೆ ಏನು ಹೇಳ್ತೀರಾ? ಹಿಮಾಲಯ ಹೆಂಗೆ ಹೇಳ್ತೀರಾ? ಕಣ್ಣು ಕಾಣಿಸ್ತಿಲ್ವಲ್ಲ. ಓಹೋ, ಗೊತ್ತು ಅನ್ನೋದ್ರಿಂದ ಇದೆ ಅಂತ ಹೇಳ್ತೀರ. ಹಂಗಾದ್ರೆ ನೋಡಿ ರೂಲ್ಸ್ ಹೆಂಗ್ ಚೇಂಜ್ ಆಯ್ತು. ಕಣ್ಣಿಗೆ ಕಾಣುವುದರಿಂದ ಇದೆ ಅಂತ ಹೇಳ್ಬಿಟ್ರಿ, ಈಗ ಗೊತ್ತಾದ್ದರಿಂದ ಇದೆ ಅಂತ ಹೇಳ್ತಾ ಇದ್ದೀರಾ. ಸೊ ಇದೆ ಅನ್ನೋದಕ್ಕೆ ಏನು ಕೊಡೋಣ ಹಾಗಾದ್ರೆ?
ಏನು ಹೇಳೋಣ ಹೇಳಿ? ಆಯಿತು, ಈಗ ತಾನೇ ನಮ್ಮ ಸ್ಥಿತಪ್ರಜ್ಞಾನಂದ ಸ್ವಾಮೀಜಿ ಹೇಳಿದ್ರು. ಸೊ ಅದಕ್ಕೆ ಪೂರಕವಾಗಿ ಒಂದು ಸೇರ್ಸೋಣ ಇದೆ ಅನ್ನೋದಕ್ಕೆ. ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಇದೆ, ನೈನಂ ಚಿಂದಂತ್ರಿ ಶಸ್ತ್ರಾಣಿ. ಈಗ ಮೈಕ್ ಇದೆ, ಒಂದು ಕೋಲ್ ತಗೊಂಡು ಹೊಡೆದ್ರೆ ಹೊಡೆದೋಗಲ್ವಾ? ಸೊ ನೈನಂ ಚಿಂದಂತಿ ಶಸ್ತ್ರಾಣಿ. ಸ್ವಾಮಿಗಳು ಹೇಳಿದ್ರು ಇನ್ಶೂರೆನ್ಸ್ ಇದೆಯಾ ಅಂತ. ಭಗವದ್ಗೀತೆಯ ಶ್ಲೋಕ 9ನೇ ಅಧ್ಯಾಯ 22ನೇ ಶ್ಲೋಕ, ಅದರಲ್ಲಿ ಕೊನೆಯ ಲೈನು, ಅದನ್ನು ಭಾರತದ ಪ್ರಮುಖ ಇನ್ಶೂರೆನ್ಸ್ ಏಜೆಂಟ್ ಅವರು ಲೋಗೋ ಆಗಿ ಇಟ್ಕೊಂಡಿದ್ದಾರೆ. ಯಾವುದದು? ಯೋಗಕ್ಷೇಮಂ ವಹಾಮ್ಯಹಂ. ಈಗ ಮೈಕ್ ಹೊಡೆದೋಗುತ್ತೆ ಅಂದರೆ ಅದಕ್ಕೂ ಇನ್ಶೂರೆನ್ಸ್ ಬೇಕಾದ್ರೆ ಕೊಡ್ತಾರೆ. ಇದೆ ಅನ್ನೋದಕ್ಕೂ ಇನ್ಶೂರೆನ್ಸ್ ಕೊಡ್ತೀವಿ, ಇಲ್ಲ ಅನ್ನೋದಕ್ಕೂ ಇನ್ಶೂರೆನ್ಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾವು ಇನ್ನೂ ನಿರ್ಧಾರ ಮಾಡಲಿಲ್ಲ ಇದೆ ಅನ್ನೋದಕ್ಕೆ ಏನು ಆಧಾರ ಅಂತ. ಸೊ ಇದರಲ್ಲಿ ಭಾಗವತದಲ್ಲಿ ಒಂದು ಪ್ರಸಂಗ ಬರ್ತದೆ ಇದೆ ಅನ್ನೋದಕ್ಕೆ. ಸೊ ಇದೆ ಅನ್ನೋದಕ್ಕೆ ಒಂದು ನಿಯಮವನ್ನು ಕೊಡೋಣ. ಇದೆ ಅನ್ನೋದಕ್ಕಾದರೆ ಎಲ್ಲೆಲ್ಲೂ ಇರಬೇಕು ಅಂತ ಒಂದು ನಿಯಮ ಇದೆ, ಓಕೆನಾ? ಇದೆ ಅನ್ನಬೇಕಾದ್ರೆ ಎಲ್ಲೆಲ್ಲೂ ಇರಬೇಕು ಅಂತ ಒಂದು ನಿಯಮ ಇದೆ. ನಿಮಗೆ ಗೊತ್ತು, ಹಿರಣ್ಯಕಶಿಪು ಪ್ರಹ್ಲಾದನ ಪ್ರಸಂಗ. ಎಲ್ಲಿರುವನು ಹರಿ ಅಂತ ಹಿರಣ್ಯಕಶಿಪು ಕೂಗ್ತಾನೆ, ಪ್ರಹ್ಲಾದ ಮಾತ್ರ ಎಲ್ಲೆಲ್ಲೂ ಇರುವನು. ನೋಡಿದ್ರ? ಸೊ ಪರ್ಫೆಕ್ಟಾಗಿ ಗೊತ್ತಿದೆ ಇದೆ ಅನ್ನೋದಕ್ಕೆ ವ್ಯಾಖ್ಯಾನ ಏನಂದ್ರೆ ಎಲ್ಲೆಲ್ಲೂ ಇರಬೇಕು ಅಂತ ನಿಯಮನ ಅವ್ರು ಬಳಸ್ತಾ ಇದ್ದಾರೆ. ಅದೇ ಹಿರಣ್ಯಕಶಿಪು ಏನು ಹೇಳ್ತಾನೆ, ಎಲ್ಲೆಲ್ಲೂ ಹೆಂಗಿದ್ದಾನೆ? ನಾನು ವೈಕುಂಠಕ್ಕೆ ಹೋದೆ, ಅವ್ನು ನೋಡೋಗ್ಬಿಟ್ಟ. ಓಕೆ, ಈ ಅರಮನೆಯಲ್ಲಿ ಇದ್ದಾನ, ಈ ಕಂಬದಲ್ಲಿ ಇದ್ದಾನ, ನಿನ್ನಲ್ಲಿದ್ದಾನ, ನನ್ನಲ್ಲಿದ್ದಾನ, ಈ ಥರ ಪ್ರಶ್ನೆ ಕೇಳ್ತಾನೆ. ಇದ್ದಾನೆ ಇದ್ದಾನೆ ಅಂತ ಪ್ರಹ್ಲಾದನ ಉತ್ತರ. ಏ ನಿನ್ನಲ್ಲಿ ಇದ್ರೂ ಇರ್ಬೋದು, ನಾರದ ಬೇರೆ ಫಿಟ್ಟಿಂಗ್ ಇಟ್ಟಿರ್ತಾನೆ. ಹರಿ ಏನೂ ಮಾಡ್ಲಿಕ್ಕಾಗದೆ ನಿನ್ನ ಮಗನೊಳಗೆ ಹೋಗಿ ಸೇರ್ಕೊಂಡ್ಬಿಟ್ಟಿದ್ದಾನೆ. ಈಗ ತಾನೇ ಹೇಳಿದ್ರು ನಾರಾಯಣ ಗುರುಗಳು, ದೇವ್ರು ಒಳಗೋಗಿ ಸೇರ್ಕೊಂಡ್ಬಿಟ್ಟಿದ್ದಾನೆ ಅಂತ. ನಾರದರು ಬೇರೆ ಹೇಳ್ಬಿಟ್ಟಿರ್ತಾರೆ, ನಾರಾಯಣ ಹೋಗ್ಬಿಟ್ಟು ಪ್ರಹ್ಲಾದನ ಒಳಗೆ ಸೇರ್ಕೊಂಡ್ಬಿಟ್ಟಿದ್ದಾನೆ. ಅದಕ್ಕಾಗಿ ಹಿರಣ್ಯಕಶಿಪು ಏನು ಹೇಳ್ತಾನೆ, ನಿನ್ನೊಳಗಿದ್ರೆ ಇರ್ಬೋದು, ನನ್ನೊಳಗಿರಕ್ಕೆ ಚಾನ್ಸೇ ಇಲ್ಲ ಅಂತಾನೆ. ನೋಡಿ, ಇದೆ ಅನ್ನೋದಕ್ಕೆ ಪ್ರಹ್ಲಾದನ್ ಗೊತ್ತಿರೋ ಡೆಫಿನೇಷನ್ನು ಯಾರಿಗೂ ಗೊತ್ತಾಗ್ತಾ ಇಲ್ವಾ? ಹಾಗಾದರೆ ಗರ್ಭದಲ್ಲಿ ಇರಬೇಕಾದರೆ, ಹಿರಣ್ಯಕಶಿಪುವಿನ ಹೆಂಡತಿಯ ಗರ್ಭದಲ್ಲಿ ಇರಬೇಕಾದರೆ ನಾರದರಿಂದ ಮಂತ್ರೋಪದೇಶ ಪಡೆದಂತಹ ಆ ಮಗುವಿಗೆ ಇದೆ ಅನ್ನೋದು ಗೊತ್ತಾಗ್ತಿದೆಯಂತೆ. ಸಾವನ್ನೇ ಗೆಲ್ಲಬೇಕು ಅಂತ ಕೇಳಿದಂತಹ ಹಿರಣ್ಯಕಶಿಪು ಎಂಥವರವನ್ನು ಕೇಳ್ದ? ಮನೇಲಿ ಸಾಯಬಾರ್ದು, ಮನೆ ಒಳಗೆ ಸಾಯಬಾರ್ದು, ಹೊರಗೆ ಸಾಯಬಾರ್ದು, ಹಗಲಲ್ಲಿ ಸಾಯಬಾರ್ದು, ರಾತ್ರಿಯಲ್ಲಿ ಸಾಯಬಾರ್ದು, ನರರಿಂದ ಸಾಯಬಾರದು, ಮೃಗಗಳಿಂದ ಸಾಯಬಾರದು ಅಂತ ಕೇಳ್ದ.
ಆದರೂ ಕೂಡ ಎಲ್ಲೆಲ್ಲೂ ಇದ್ದಾನೆ ಅನ್ನೋದು ಮಾತ್ರ ತಗೊಳಕ್ಕಾಗಲಿಲ್ಲ. ಅದಕ್ಕೆ ಹೇಳಿದ್ದು ಸಿಂಪಲ್ ಒಂದು ಶಬ್ದ ತೆಗೆದುಕೊಂಡ್ವಿ. ಇದೆ ಅನ್ನೋದಕ್ಕೆ ಏನಂದರೆ ಒಂದು ನಿಯಮ ಎಲ್ಲೆಲ್ಲೂ ಇದೆ ಅಂತ ಕೊಟ್ಟಿದ್ದಾರೆ ಅಲ್ಲ, ಅದನ್ನು ಪರ್ಫೆಕ್ಟಾಗಿ ಗೊತ್ತಾಯಿತು. ಓಕೆನಾ? ನೆಕ್ಸ್ಟ್ ನಿಯಮ ಏನಂದರೆ ಅದು ಯಾವಾಗಲೂ ಇರಬೇಕು ಅಂತ ಒಂದು ನಿಯಮ ಹಾಕ್ತಾರೆ. ಓಕೆನಾ? ನೈನಂ ಚಿನ್ನ ಶಸ್ತ್ರಾಣಿ ಆಗಲ್ಲ, ಹೋಗ್ಲಿ. ನೈನಂದಾದಿ ಪಾವಕ, ಬೆಂಕಿ ಹಚ್ಬಿಡೋಣ ಟೇಬಲ್ಗೆ ಅಥವಾ ಇದಕ್ಕೆ, ಅದಕ್ಕೂ ಇನ್ಶೂರೆನ್ಸ್ ಕೊಡ್ತೀನಿ ಅಂತ ಬರ್ತಾರೆ. ಸಾರ್, ಫೈರ್ ಆಕ್ಸಿಡೆಂಟ್ಗೆ ಇನ್ಶೂರೆನ್ಸ್ ಇದೆ, ದಯವಿಟ್ಟು ಗಮನಿಸಿ. ಖಂಡಿತ ಇದೆ ತಾನೆ? ಎಷ್ಟೋ ಗೋಡೌನ್ಗಳು ಬೇಕು ಅಂತಲೇ ಬೆಂಕಿ ಹಚ್ಚಿ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ತಾ ಇದ್ದಾರೆ, ಕರೆಕ್ಟ್ ಅಲ್ವಾ? ಅದಕ್ಕೆ ಹೇಳಿದ್ದು ಇದೆ ಅಂತ ಗೊತ್ತಾಗಬೇಕಾದ್ರೆ ಸತ್ಸಂಗಕ್ಕೆ ಬಂದೇ ತಿಳ್ಕೊಬೇಕಾಗ್ತದೆ. ನಮ್ಗೆ ಗೊತ್ತಾಗತ್ತೆ, ಗೊತ್ತಾಗಲ್ಲ, ಜೀರ್ಣ ಆಗತ್ತೆ, ಜೀರ್ಣ ಆಗಲ್ಲ ಅನ್ನೋ ಪ್ರಶ್ನೆ ಇಲ್ಲ ಇಲ್ಲಿ. ಗೊತ್ತಾಯ್ತಾ? ಕನ್ನಡದಲ್ಲಿ ಒಂದು ಗಾದೆ ಇದೆ, ಏನಂತ? ಹಾಡ್ತಾ ಹಾಡ್ತಾ ರಾಗ ಅಂತ. ನೆಕ್ಸ್ಟ್ ಅದು ನಾನು ಹೇಳಲ್ಲ, ಹಾಡ್ತಾ ಹಾಡ್ತಾ ರಾಗ ಅಂತಿದೆ, ಶ್ರವಣ ಅಂತ ಹೇಳಿದ್ದಾರೆ. ಕೇಳ್ತಾ ಕೇಳ್ತಾ ಗುರುತಿಸ್ತಾರೆ ಅಂತಲೇ ಇದೆ. ಅದಕ್ಕೆ ಹೇಳಿದ್ದು ಇದೇ ಅನ್ನುವುದಕ್ಕೆ ಏನಿದು ಅಂದಾಗ ಒಂದಷ್ಟು ನಿಮ್ಗಳು ತೋರಿಸಿದಾಯ್ತು. ಇನ್ನು ಯಾವಾಗಲೂ ಇದೆ ಅಂತ ತೆಗೆದುಕೊಂಡಾಗ, ಈಗ ಎಲ್ಲೆಲ್ಲೂ ಇದೆ ಅಂದಾಗ ಭಗವಂತ ಅಂತ ಒಂದು ನಿಯಮ ಒಪ್ಕೊಂಡ್ಬಿಟ್ಟಿದ್ವಿ. ಅಯ್ಯೋ ಭಗವಂತ ಗೊತ್ತಾಗಲ್ಲ, ನಾರಾಯಣ ಗುರುಗಳು ಹೇಳ್ಬಿಟ್ಟಿದ್ದಾರೆ, ಒಳಗಿದ್ದೇನೆ ಗೊತ್ತಾಗಲ್ಲ. ನಮಗೆ ಪ್ರಚಲಿತವಾದಂತಹ ಒಂದು ಮಾಧ್ಯಮವನ್ನು ತೆಗೆದುಕೊಳ್ಳೋಣ. ಈಗ ಮಾಧ್ಯಮವನ್ನು ಏನು ಅಂತ ಭಗವದ್ಗೀತೆಯಲ್ಲಿ ಒಂದು ಅಧ್ಯಾಯದಲ್ಲಿ ಒಂದು ಶ್ಲೋಕ ಇದೆ, ಭೂಮಿರಾಪೋ ಅನಲೋ ವಾಯು ಕಂ ಅಂತ ಹೇಳ್ತಾರೆ. ಕಂ ಅಂದರೆ ಆಕಾಶ ಅಂತ. ಆಕಾಶ ನುಗ್ಲಾಪುರದಲ್ಲಿ ಮಾತ್ರ ಇದೆಯಾ ಹೇಳಿ? ಅಮೇರಿಕಾದಲ್ಲಿಲ್ವಾ? ಚಂದ್ರಗ್ರಹದಲ್ಲಿಲ್ವಾ? ಸೊ ನಮ್ಗೆ ಎಲ್ಲೆಲ್ಲೂ ಭಗವಂತನಿದ್ದಾನೆ ಅನ್ನೋದು ಗೊತ್ತಾಗುತ್ತೋ ಇಲ್ವೋ, ನಂಬಿಕೆನೋ ಯಾವ್ದು ಬೇಕಾದ್ರೆ ಇಟ್ಕೊಳ್ಳಿ. ಪ್ರಹ್ಲಾದಂಗಾರೆ ಎಲ್ಲೆಲ್ಲೂ ಭಗವಂತ ಇದ್ದಾನೆ. ಬೇರೆಯವ್ರ ನಂಬಿಕೆ ಮೇಲೆ ಹೋಗ್ತಿದ್ದಾರೆ, ಇಲ್ಲ ಚಾರ್ವಾಕರ ರೀತಿ ದೇವರು ಇಲ್ಲ ಅಂತ ಹೇಳೋರು ಇದ್ದಾರೆ. ಆಕಾಶ ದಯವಿಟ್ಟು ತಿಳಿಸಿ. ಸಾಮಾನ್ಯವಾದ ಜ್ಞಾನ, ಎಕ್ಸ್ಟ್ರಾ ಜ್ಞಾನ ಏನಿಲ್ಲ, ಸೈಂಟಿಫಿಕ್ಕು ಅಥವಾ ಶಾಸ್ತ್ರದ ಜ್ಞಾನ ಏನೂ ಬೇಕಾಗಿಲ್ಲ. ಒಬ್ಬ ರೈತ ಕೂಡ ಮೇಲೆ ನೋಡ್ತಾನೆ, ಮಳೆ ಬರಲಿಲ್ಲ ಅಂತ. ಯಾಕಪ್ಪ? ಅವನಿಗೇನು ಭಗವದ್ಗೀತೆ ಇದು ಶ್ಲೋಕ ಗೊತ್ತಿದೆ. ವಿವೇಕಾನಂದರು ಶಿಕಾಗೋ ಸಮ್ಮೇಳನದಲ್ಲಿ ಒಂದು ಶ್ಲೋಕ ಹೇಳ್ತಾರೆ, ಆಕಾಶಾತ್ ಪತಿತಂ ತೋಯಂ ಯಥಾಗಚ್ಚತಿ ಸಾಗರಂ ಅಂತ. ರೈತ ಕೂಡ ಅವನಿಗೇನು ಆ ಶ್ಲೋಕ ಗೊತ್ತಿಲ್ಲ, ರೈತ ನೋಡಲ್ಲ ಮೇಲೆ, ಏನು ಬೇಡ. IPL cricket ನಡೀತದೆ, ಬ್ಯಾಟ್ಸ್ಮನ್ ಬಂದು ನಿಂಗೆ ನಮಸ್ಕಾರ ಹಾಕೊಂಬರ್ತಾನೆ ಮೇಲೆ. ಏನಿದೆ ಮೇಲೆ? ಆಕಾಶ. ಆಕಾಶ ಎಲ್ಲೆಲ್ಲೂ ಇದೆ ಸ್ವಾಮಿ, ಕರೆಕ್ಟಾ? ಮಳೆ ಎಲ್ಲೆಲ್ಲೂ ಇದೆಯಾ? ದಯವಿಟ್ಟು ತಿಳಿಸಿ. ಯಾಕೆ?
ಸೊ ಇದೇ ಅನ್ಬೇಕಾದ್ರೆ ನಾವು ಡೆಫಿನೇಷನ್ ಈ ಥರ ಕೊಡಬೇಕು. ಮಳೆ ಅನ್ನೋದು ಎಲ್ಲೆಲ್ಲೂ ಇದ್ರೆ ಹೇಳಿ ಅಲ್ವಾ? ಹಂಗಾರೆ ಸಹಾರಾ ಮರುಭೂಮಿ ಯಾಕಿರ್ತಿತ್ತು ಅಲ್ವಾ? ತಾರ್ ಮರುಭೂಮಿ ಯಾಕಿರ್ತಿತ್ತು? ದಯವಿಟ್ಟು ಗಮನಿಸಿ. ಇದೇ ಅನ್ಬೇಕಾದ್ರೆ ಅಟ್ಲೀಸ್ಟ್ ಒಂದನ್ನಾದರೂ ಫುಲ್ಫಿಲ್ ಮಾಡಬೇಕು, ಎಲ್ಲೆಲ್ಲೂ ಇರಬೇಕು ಅನ್ನೋದು. ಅದು ಯಾವುದು ಫುಲ್ಫಿಲ್ ಮಾಡ್ತಿಲ್ಲ ಆಕಾಶನ ಬಿಟ್ಟರೆ. ಭೂಮಿ ಈಗ ತಾನೇ ಸ್ವಾಮಿಗಳು ಹೇಳಿದ್ರಲ್ಲ, ಮಂಗಳ ಗ್ರಹ, ಸೂರ್ಯಗ್ರಹ ಕೂಡ ಬಿಡ್ತಾ ಇದ್ದಾರೆ. ಹಳೆಯ ಕಾಲದಲ್ಲಿ ಪೌರಾಣಿಕ ಪಿಕ್ಚರ್ಗಳಲ್ಲಿ ಹೇಳೋರು ಇದೆ ಡೈಲಾಗು, ಆ ಚಂದ್ರ ಸೂರ್ಯಾರ್ಕ ಅಂತ, ಸೂರ್ಯ ಚಂದ್ರ ಇರುವವರೆಗೂ ಅಂತ. ಸೈನ್ಸು ಕೂಡ ಹೇಳ್ತಾ ಇದೆ, ಹೀಲಿಯಂ ಗ್ಯಾಸ್ ಖಾಲಿ ಆದರೆ ಸೂರ್ಯ ಹೋದ ಅಂತ. ಹಂಗಾರೆ ಸೂರ್ಯ ಇಲ್ವಾ? ಅಕ್ಕಮಹಾದೇವಿ ಹೇಳ್ತಾರೆ, ಲೋಕದ ಚೇಷ್ಟೆಗೆ ರವಿಯು ಕಾರಣವಾದಂತೆ ಅಂತ. ಸೂರ್ಯ ಕೂಡ ಇರಲ್ವಂತೆ. ಯಾಕೆ ಅಂದಾಗ ಒಂದು ಶಬ್ದವನ್ನು ಬಳಸುತ್ತಾರೆ, ವ್ಯಾಪಕ ಅಂತ. ವ್ಯಾಪಕತೆ ಯಾರಿಗಿದೆ ನೋಡಿ? ಭೂಮಿ ವ್ಯಾಪಕವಾ? ಅದ್ರ ಸುತ್ತಲೂ ನೀರಿದೆ ಅಂತ ಹೇಳ್ತೀವಿ. ಹೋಗ್ಲಿ, ನೀರು ವ್ಯಾಪಕನಾ? ಇಲ್ಲ. ಯಾಕೆ? ಜಲಪ್ರಳಯ ಆಗಬಹುದು. ಓಕೆನಾ? ಪಂಚಭೂತಗಳು ಹೇಳ್ತಾ ಹೋದ್ರೆ ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ. ನೋಡಿ ಯಾವುದ್ರಲ್ಲಿ ವ್ಯಾಪಕತೆ ಇದೆ? ಕರೆಕ್ಟ್ ಅಲ್ವಾ? ತಾತ್ಕಾರ ಹಾಡು ಹೇಳ್ತಾರಲ್ವಾ, ಆಕಾಶ ಪುರಿ ಚನ್ನರಾಯ ನನ್ನಾದರಿಂಚರ ಅಪ್ರಮೇಯ, ಆಕಾಶ ಪುರಿ ಚನ್ನರಾಯ. ನೋಡಿ, ಅಷ್ಟು ವ್ಯಾಪಕವಾದದ್ದು ಇದೆಯಲ್ಲ, ಯಾಕೆ ತಗೊಳ್ತಾ ಇಲ್ಲ ನಾವು? ನಮಗೆ ಯಾಕೆ ಯಾವುದು ವ್ಯಾಪಕವಾಗಿರುತ್ತೋ ಅದನ್ನು ನಾವು ಗಮನಿಸಲ್ಲ. ನೋಡಿ, ಹಲವು ವರ್ಷಗಳ ಹಿಂದೆ ಈರುಳ್ಳಿ ಬೆಲೆ 200 ರೂಪಾಯಿ ಆಯಿತು. ಯಾವುದೋ ಒಂದು ವಾಟ್ಸಪ್ಪಲ್ಲಿ ಜೋಕ್ ಕೂಡ ಬಂದಿತ್ತು. ಅತ್ತೆ ಎತ್ಕೊಂಡೋಗಿ ಸೇಫ್ಟಿ ಲಾಕಲ್ಲಿ ಬೀಗ ಹಾಕಿಟ್ಟಿರ್ತಾಳೆ, ಅಳಿಯ ಅದನ್ನು ಕದೀತಾನೆ. ಈರುಳ್ಳಿ ರೇಟ್ ಕಮ್ಮಿ ಆಗ್ಬಿಟ್ರೆ ಯಾವನು ಕೊಂಡ್ಕೊಳ್ಳೋದೇ ಇಲ್ಲ, ಕರೆಕ್ಟಾ? ಹೋಗ್ತಾರೆ, ಎತ್ಕೊಂಡ್ಬರ್ತಾರೆ. ರೇಟ್ ಆದರೆ ಮಾತ್ರ ಗಮನ ಹರಿಸ್ತೀವಿ. ಆಕಾಶ ವ್ಯಾಪಕವಾಗಿದ್ದರೂ ಯಾಕೆ ನಾವು ಗಮನಿಸ್ತಾ ಇಲ್ಲ? ಓ, ಭೂಮಿಲಿ ಪ್ರಾಬ್ಲಮ್ ಇದೆ, ನೀರಲ್ಲಿ water pollution, air pollution, fire pollution. So ಅದಕ್ಕೆ ಕಂಪ್ಲೀಟಾಗಿ ಇನ್ಶೂರೆನ್ಸ್ ಇದೆ ಈಗ. ಆಕಾಶಕ್ಕೆ ಯಾವ ಇನ್ಶೂರೆನ್ಸ್ ಏಜೆನ್ಸು ಬರಲ್ಲ, ದಯವಿಟ್ಟು ಗಮನಿಸ್ಕೊಂಬಿಡಿ. ಯಾಕೆ ಸರ್? ಯಾರೋ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ FIR ಮಾಡಿದ್ರಂತೆ, ನಮ್ಮ ಆಕಾಶ ಕಳೆದೋಗಿದೆ, ಪೊಲೀಸವರೇ ಹುಡ್ಕೊಡಿ ಅಂತ. ಪೊಲೀಸ್ ಒಂದು ಕೇಸ್ ತಗೋತಾನ? ದಯವಿಟ್ಟು ಗಮನಿಸಿ. ಯಾಕೆ ಅಂದರೆ ವ್ಯಾಪಕವಾದದ್ದು ಇದೆ ಅಂತ ಒಂದು ನಿಯಮ ಇದೆ. ಸೊ ಹಾಗಾಗಿ ಭಗವಂತನನ್ನು ವ್ಯಾಪಕವಾದದ್ದು ಅಂತ ತೆಗೆದುಕೊಂಡಿದ್ದಾರೆ. ನಮಗೆ ಇರಲಿ ಬಿಡಲಿ, ಈಗ ಸಹ ಆಕಾಶನೇ ತಗೊಂಬೋಣ. ಆಕಾಶ ಇದೆ ತಾನೆ, ಪರ್ಫೆಕ್ಟಾಗಿ ಇದೆ ಅನ್ನಬೇಕಾದ್ರೆ ಒಂದು ನಿಯಮ ಎಲ್ಲೆಲ್ಲೂ ಇದೆ ಅನ್ನೋದು ಫಾಲೋ ಮಾಡಿದೆ. ಸೊ ನೆಕ್ಸ್ಟ್ ನಿಯಮ ಏನು? ಯಾವಾಗಲೂ ಇರಬೇಕು ಅಂತ.
ಶಾಸ್ತ್ರ ವಿಚಾರ ಮಾಡುವವರಿಗೆ ಇದು ಸ್ಪಷ್ಟವಾಗಿ ಗೊತ್ತಿದೆ. ಏನಂದರೆ, ಇಲ್ಲ ಅಂತ ಹೇಳಬೇಕಾದ್ರೆ ಜಾಗ್ರತ್ನಲ್ಲೂ ಇರಬೇಕು, ಸ್ವಪ್ನದಲ್ಲೂ ಇರಬೇಕು, ಸುಷುಪ್ತಿಯಲ್ಲಿ ಇರಬೇಕು ಅಂತ. ಈ ವಿಚಾರವನ್ನು ಅನುಸರಿಸಿದರೆ ಸುಷುಪ್ತಿಯಲ್ಲಿ ಕೂಡ ಇದೆಯಾ ಆಕಾಶ ಅಂದರೆ ಇಲ್ಲ. ದಯವಿಟ್ಟು ಗಮನಿಸ್ಕೋಬೇಕು. ಹಾಗಾಗಿ ಆಕಾಶ ಒಂದು ನಿಯಮನ ಮಾತ್ರ ಫುಲ್ಫಿಲ್ ಮಾಡುತ್ತೆ, ಎಲ್ಲೆಲ್ಲೂ ಇದೆ ಅನ್ನೋದನ್ನ, ಯಾವಾಗಲೂ ಇದೆ ಅನ್ನೋದನ್ನ ಅದು ಫುಲ್ಫಿಲ್ ಮಾಡಿಲ್ಲ. ಹಾಗಾಗಿ ಅರ್ಧ ಸತ್ಯ ಅಂತ ತೆಗೆದುಕೋಬಹುದು. ಹಾಗಾದ್ರೆ ಇದೆ ಅನ್ನೋದಕ್ಕೆ ಏನು ಕೊಡಬೇಕು, ಯಾವ ವಸ್ತುವನ್ನ ಇದೆ ಅಂತ ಹೇಳಬೇಕು ಅಂದಾಗ ಸುಷುಪ್ತಿಯಲ್ಲೂ ಇರಬೇಕು, ಎಚ್ಚರದಲ್ಲೂ ಇರಬೇಕು, ಸ್ವಪ್ನದಲ್ಲೂ ಇರಬೇಕು ಅಂತ ಹೇಳಿದ್ದಾರೆ. ಸೊ ಇದೆ ಅನ್ನೋದಕ್ಕೆ ಒಂದು ಸೂಚನೆ ಕೊಟ್ಟಿದ್ದಾಯಿತು. ಒಂದೇ ಒಂದು ವಾಕ್ಯ ಹೇಳಿ ನಾನು ಮುಗಿಸ್ಬಿಡ್ತೀನಿ, ಯಾಕೆಂದರೆ ಆಲ್ರೆಡಿ ಆಲಸ್ಯವಾಗಿ ನಾನು ಕೂಡ ತಡವಾಗಿ ಬಂದಿದ್ದೆ, ಅದಕ್ಕಾಗಿ ಕ್ಷಮೆ ಇರಲಿ. ಕೆಲವು ಶಬ್ದನ ಹೇಳ್ತೀನಿ ಸುಮ್ಮನೆ. ಅರಿವು, ಅವಸ್ಥೆ, ಕಾಲ, ದೇಶ, ಪಾತ್ರ, ಕ್ರಿಯಾ, ಫಲ ಅಂತ. ಇದೊಂದು ನಿಯಮ ಇಟ್ಕೊಂಡು ಒಂದು ಸೆಂಟೆನ್ಸ್ ಹೇಳ್ತೀನಿ, ಅದು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ. ಅರಿವಿನಿಂದ ಎಚ್ಚರದಲ್ಲಿ ಅಂದಾಗ ಜಾಗೃತ ಅವಸ್ಥೆ ತೆಗೆದುಕೊಂಡಿದ್ದೀನಿ. ಮಧ್ಯಾಹ್ನ 2 ಗಂಟೆಗೆ ಅಂತ ತಗೊಳ್ಳೋಣ. ಈಗ 2 ಗಂಟೆ ಆಗಿರ್ಬೋದು ಮೋಸ್ಟ್ಲಿ. ಆಯಿತು, 2 ಗಂಟೆ 12 ನಿಮಿಷ ಮಂಜುನಾಥ್ ಅವರು ಹೇಳ್ತಿದ್ದಾರೆ. ಸೊ 2 ಗಂಟೆ 12 ನಿಮಿಷಕ್ಕೆ ನುಗ್ಲಾಪುರದಲ್ಲಿ ರಾಮು ಎಂಬ ನಾನು ಮೈಕನ್ನು ಹಿಡಿದುಕೊಂಡು ಮಾತಾಡ್ತಾ ಇದ್ದೀನಿ. ಇಷ್ಟೇ ಸೆಂಟೆನ್ಸು, ಗಮನಿಸ್ಕೊಳ್ಳಿ. ಏನಾಯಿತು? 2 ಗಂಟೆ 12 ನಿಮಿಷ ಅಂದರೆ ಕಾಲ, ನುಗ್ಲಾಪುರ ಅಂದರೆ ಪ್ರದೇಶ, ರಾಮು ಒಂದು ಪಾತ್ರ, ಮೈಕ್ ಹಿಡಿದುಕೊಂಡು ಮಾತಾಡ್ತಿರೋದು ಒಂದು ಕ್ರಿಯೆ. ಅಂದರೆ ಕ್ರಿಯೆ ಮಾಡಬೇಕಾದ್ರೆ ಒಂದು ಪಾತ್ರ ಇರಬೇಕಾಗತ್ತೆ, ಆ ಪಾತ್ರಕ್ಕೆ ತಕ್ಕ ದೇಶ, ಅದಕ್ಕೆ ತಕ್ಕ ಕಾಲ, ಅದಕ್ಕೆ ತಕ್ಕ ಅವಸ್ಥೆ ಇರಬೇಕಾಗ್ತದೆ. ಹಾಗಾಗಿ ಇದೇ ಅಂತ ಗುರುತಿಸಬೇಕಾದರೆ ಅರಿವಿನಿಂದ ಗುರುತಿಸಬೇಕು ಅಥವಾ ಅವಸ್ಥೆಯಿಂದ ಗುರುತಿಸಬೇಕಾಗುತ್ತದೆ. ಕಾಲದ ಆಧಾರದಿಂದ ಗುರುತಿಸಲು ಹೋಗಿಬಿಟ್ಟರೆ, ಈಗ ಅಮೇರಿಕದಲ್ಲಿ ಇನ್ನೂ ರಾತ್ರಿ, ನಮಗೆ ಇಲ್ಲಿ ಮಧ್ಯಾಹ್ನ 2 ಗಂಟೆ 12 ನಿಮಿಷ, ಅಲ್ಲಿ ಬೆಳಿಗ್ಗೆ 3 ಗಂಟೆ ಆಗಿರ್ತದೆ. ಸೊ ಕಾಲ ಒಂದೇ ಥರ ಇಲ್ಲ. ಕಾಲದ ಆಧಾರದಿಂದ ಹೇಳಂಗಿಲ್ಲ ಇದೆ ಇದೆ ಅಂತ. ದೇಶದ ಆಧಾರದಿಂದ ತೆಗೆದುಕೊಂಡಾಗ ಅದು ಇದೆ ಅಂತ ಹೇಳಂಗಿಲ್ಲ, ಬಟ್ ನಾವು ಬಳಸ್ತಿದ್ದೀವಿ. ಪಾತ್ರದ ಆಧಾರದಿಂದ ನೋಡಿ, ಈಗ ಭೂಮಾನಂದ ಸ್ವಾಮಿಗಳು ಅಂತ ಹೇಳ್ತೀವಿ. ಭೂಮಾನಂದ ಸ್ವಾಮಿಗಳು ಈಗ ಇದ್ದಾರಾ ಅಂದರೆ ಎಸ್, ಗುಡಿಯಲ್ಲಿ ಇದ್ದಾರೆ. ಅಥವಾ ದೇವರ ಥರ ಎಲ್ಲಿ, ಆಕಾಶದ ಥರ ಎಲ್ಲೆಲ್ಲೂ ಇದ್ದಾರಾ? ಇದೆ. ಯಾಕೆ ಅದನ್ನು ಕೂಡ ಹೇಳ್ಬಿಡ್ತೀನಿ, ನಿಮ್ಗೆ ಗೊತ್ತಾಗಬೇಕು. ಈಗ ನೋಡಿ, ನಾನು ತಮಾಷೆ ಕೇಳ್ತಿರ್ತೀನಿ ನಮ್ಮ ಹುಡುಗರನ್ನ. ಸೊ ನಮ್ಮ ಗುಂಪಲ್ಲಿ ಇದು ಪಾಪ್ಯುಲರ್, ಚಾಕ್ಲೇಟ್ ಇದೆಯಾ, ಚಾಕ್ಲೇಟ್ ಅನ್ನೋ ಶಬ್ದ ಇದೆಯಾ ಅಂತ ನಾನು ಪ್ರಶ್ನೆ ಕೇಳ್ತಾ ಇರ್ತೀನಿ.
ಏನಂತೀರಾ? ಚಾಕ್ಲೇಟ್ ಇದೆ ತಾನೆ? ಚಾಕ್ಲೇಟ್ ಅನ್ನೋ ಶಬ್ದ, ಶಬ್ದಕ್ಕೂ ಚಾಕ್ಲೇಟ್ಗೂ ಏನು ವ್ಯತ್ಯಾಸ ಈಗ?
ಶಬ್ದ ಕೇಳೋದು.
ಫೈನ್.
ಚಾಕ್ಲೇಟ್ ನೋಡು.
ಪರ್ಫೆಕ್ಟ್, ತುಂಬ ಚೆನ್ನಾಗಿ ಹೇಳ್ಬಿಟ್ರಿ. ಚಾಕ್ಲೇಟ್ ಅನ್ನೋ ಶಬ್ದ ಕೇಳೋದು ವ್ಯಾಪಕವಾಗಿರುತ್ತಾ ಸಂಕುಚಿತವಾಗಿರುತ್ತದ? ದಯವಿಟ್ಟು ತಿಳಿಸಿ. ಚಾಕ್ಲೇಟ್ ಅನ್ನೋ ಶಬ್ದ ಅಲ್ಲಿ ಬೇಕಾದ್ರೂ ಹೇಳ್ಬೋದಲ್ಲ, ಅಲ್ಲಿ ಬೇಕಾದರೂ ಹೇಳ್ಬೋದಲ್ಲ. ಆದರೆ ಚಾಕ್ಲೇಟ್ ಅನ್ನೋ ರೂಪ
ರೂಪ.
ರೂಪ ವ್ಯಾಪಕ ಅಲ್ಲ ಇಲ್ಲಿ, ದಯವಿಟ್ಟು ಗಮನಿಸಿ. ಹಾಗಾಗಿ ಭೂಮಾನಂದ ಎನ್ನುವ ನಾಮ ವ್ಯಾಪಕ. ಒಪ್ಕೊಳ್ತೀರಾ ಈಗ? ಕರೆಕ್ಟಾ? ಬೆಂಗಳೂರಲ್ಲಿ ಇದ್ಕೊಂಡು ನುಗ್ಲಾಪುರ ಹೇಳೋಕ್ಕಾಗಲ್ವಾ? ಯಾರೋ ಹೇಳ್ತಿದ್ರಲ್ಲ, ಮೈಸೂರು ಪಾಕ್ ತಿನ್ಬೇಕಂದ್ರೆ ಮೈಸೂರಿಗೆ ಹೋಗ್ಬೇಕು, ಬೆಂಗಳೂರು ಬಜ್ಜಿ ತಿನ್ಬೇಕಂದ್ರೆ ಬೆಂಗಳೂರಿಗೆ ಹೋಗ್ಬೇಕು, ಈ ಥರ ಇಲ್ವಲ್ಲ. ಸೊ ಪ್ಲೇಸಿಗೆ ಸಂಬಂಧಪಟ್ಟಿದ್ದಲ್ಲ ಶಬ್ದ, ಕಾಲಕ್ಕೂ ಸಂಬಂಧಪಟ್ಟಿದ್ದಲ್ಲ ಶಬ್ದ, ಓಕೆನಾ? ಪಾತ್ರಕ್ಕೂ ಸಂಬಂಧಪಟ್ಟಿದ್ದಲ್ಲ ಶಬ್ದ. ಯಾರೋ ಒಬ್ರು ಕೇಳಿದ್ರು, ಮಗು ಹುಟ್ಟ ಮುಂಚೆ ಹೆಸರಿಡ್ತಿದ್ದೀವಾ ಅಂತ. ಆಲ್ರೆಡಿ ಅಕ್ಷರಗಳಿದ್ದಾವೆ ಮಗು, ಆ ಅಕ್ಷರಗಳು ಜೋಡಿಸಿ ಒಂದು ಪದನ ಹೇಳ್ಬಿಟ್ಟು ಒಂದು ಹೆಸರಿಡ್ತಿದ್ದೀರಾ. ತಂದೆ ಹೋಗಿ ಕಿವಿಯಲ್ಲಿ ಹೇಳ್ತಾ ಇದ್ದಾನೆ, ಇಲ್ದಿರೋ ಅಕ್ಷರಗಳು ಸೇರಿಸ್ಬಿಟ್ಟು ಏನಾರು ಹೇಳ್ತೀರಾ? ಆಲ್ರೆಡಿ ಇದೆ. ಹಾಗಾಗಿ ಇದೆ ಅನ್ನೋದು ಇದ್ದೇ ಇದೆ, ಇದು ಗಮನದಲ್ಲಿರಲಿ. ಇದೆ ಅನ್ನೋದು ಇದ್ದೇ ಇದೆ, ಅದನ್ನು ನಾವು ಗುರುತಿಸುತ್ತಿಲ್ಲ. ಆ ಗುರುತಿಸುವುದನ್ನು ತಿಳಿಸುವುದಕ್ಕೆ ಇಂಥ ಸತ್ಸಂಗಗಳನ್ನು ಏರ್ಪಡಿಸಬೇಕು. ಅದಕ್ಕಾಗಿ ಇಂತಹ ಮಹಾತ್ಮರು ಆಶೀರ್ವಚನದೊಂದಿಗೆ ಆ ಇದೆ ಎನ್ನುವ ತತ್ವವನ್ನು ತಿಳಿಸುತ್ತಿದ್ದಾರೆ. ಸೊ ಇದಕ್ಕೆ ಅವಕಾಶ ಮಾಡಿಕೊಂಡಂತಹ ಪ್ರತಿಯೊಬ್ಬರಿಗೂ ಅನಂತನಾನಂದ ವಂದನೆಗಳು. ಮುಖ್ಯವಾಗಿ ಶ್ರೀನಿವಾಸ್ ಅವರಿಗೆ ದಯವಿಟ್ಟು ಕ್ಷಮಿಸಿ, ನಾನು ಆಲಸ್ಯವಾಗಿ ಬಂದೆ. ಇನ್ನೊಬ್ಬರು ಬರಬೇಕಾಗಿತ್ತು, ಅವರು ಬರ್ತೀವಿ ಅಂತ ಹೇಳಿ ಲೇಟ್ ಮಾಡಿದ್ದಕ್ಕೋಸ್ಕರ ಆಲಸ್ಯ ಆಯಿತು, ದಯವಿಟ್ಟು ಕ್ಷಮಿಸಿ. ವಂದೇ ನವಾನಂದಂ ವಂದೇ ನವಶಾಸ್ತ್ರಕೋವಿದಂ ವಂದೇ ನವ ಸಂಪ್ರದಾಯ ಕರ್ತೃಭ್ಯಾಂ ವಂದೇ ನವ ಪರಂಪರಾಂ. ಓಂ ಶ್ರೀ ಗುರುಭ್ಯೋ ನಮಃ.